ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ನಲವತ್ತೈದನೇ ಸಂಚಿಕೆ. ಪ್ರಿಯಾ ತಂದೆ ತಾಯಿ ಜೊತೆ ತವರಿಗೆ ಹೊರಟಳು. ಬೇಸರವೇನಿಲ್ಲ ಅವಳಿಗೆ. ವಿಶ್ರಾಂತಿ ಸಿಗುವುದೆಂದು ಹೋಗಿದ್ದಳಷ್ಟೆ. ಪ್ರಸಾದ್ ಬೇಸರ ನುಂಗಲು ದೀಪುವನ್ನು ಜೊತೆ ಮಾಡಿಕೊಂಡಿದ್ದ. ರಾತ್ರಿ ಮಗಳನ್ನ ಎದೆಮೇಲೆ ಹಾಕಿಕೊಂಡು ಎದೆಭಾರ ಕಡಿಮೆ ಮಾಡಿಕೊಂಡಿದ್ದ. ದೀಪು ಕೂಡ ಚಿಕ್ ಚಿಕ್ಕ ಎಂದು ಅವನ ಜೊತೆ ಪಟಪಟ ಮಾತಾಡಿ ಪ್ರಶ್ನೆಗಳ ಸಾಲು ಕೇಳಿ ತಲೆ ತಿಂದು ಅವನ ಯೋಚನೆ, ನೋವು ಕಡಿಮೆ ಮಾಡುವಲ್ಲಿ ತಿಳಿಯದೆ ಸಫಲಳಾಗಿದ್ದಳು. ಬೆಳಗ್ಗೆ ತಾನೇ ದೀಪುವನ್ನು ಕರೆದುಕೊಂಡು ಹೋಗುತ್ತಿದ್ದ. ನಡುವೆ ಭಾಗೀರಥಿಯವರ ಅಣ್ಣ ಮತ್ತು ಅತ್ತಿಗೆ ಬಂದು ಮಗನ ಮದುವೆಗೆ ಆಹ್ವಾನ ಕೊಟ್ಟು ವಾರಕ್ಕೂ ಮೊದಲೇ ಪೂರ್ತಿ ಕುಟುಂಬ ಬರಬೇಕು ಎಂದು ಹೇಳಿ ಹೋದರು. ಕಬ್ಬು ಕಟಾವು ಶುರುವಾದ ಕಾರಣ ರುದ್ರನಿಗೆ ಕೆಲಸದ ಹೊರೆ ಹೆಚ್ಚೇ ಇತ್ತು. ವಾರಪೂರ್ತಿ ಹೊಲದ ಕೆಲಸದಲ್ಲಿ ಸುಸ್ತಾಗುವವ ಸಪ್ತ ಜೊತೆ ಪ್ರೇಮದಿಂದ ಸಮಯ ಕಳೆಯಲು ಆಗಲಿಲ್ಲ. ರಾತ್ರಿಯ ನಿದ್ದೆಯಲ್ಲಿ ಮಡದಿ ಅಪ್ಪಿ ಮಲಗಿ ಬಿಡುತ್ತಿದ್ದ. ಪ್ರಸಾದ್ ಕೂಡ ಕೊಂಚ ಸಮಾಧಾನವಾಗಿದ್ದ. ಕೆಲಸದ ನಡುವೆಯೂ ಮಡದಿಯ ಕಾಲೇಜ್ಗೆ ತಲುಪಿಸುವುದು, ಮನೆಗೆ ಕರೆದುಕೊಂಡು ಬರುವುದು ತಪ್ಪಿಸುತ್ತಿರಲಿಲ್ಲ ರುದ್ರ. ವಾರ ಹೀಗೆ ಕಳೆದು ಹೋಗಿತ್ತು. ಭಾಗೀರಥಿಯವರ ಅಣ್ಣನ ಮಗನ ಮದುವೆಗೆ ವಾರವಷ್ಟೇ ಉಳಿದಿತ್ತು. ತವರು ಮನೆಗೆ ಹೊರಟು ನಿಂತಿದ್ದರು ಭಾಗೀರಥಿ. ಅವರೆಲ್ಲ ರುದ್ರ ಪ್ರಸಾದ್ರ ಮದುವೆಯಲ್ಲಿ ಓಡಾಡಿದ್ದ ಕಾರಣ ಸೋಮಪ್ಪ ಕೂಡ ಹೋಗಬೇಕಾಯ್ತು. ಇನ್ನು ದೀಪು ಬಿಡುವಳೇ? ಅಜ್ಜಿ ತಾತನ ಜೊತೆ ಊರಿಗೆ ಹೋಗುವುದೆಂದರೆ ಬಲು ಖುಷಿ ಪುಟ್ಟಿಗೆ. ಪ್ರಸಾದ್ ಮೊಗ ನೋಡಲಾಗದೆ ಲೋ ಪ್ರಸಾದ, ಆಗಿದ್ದು ಆಗೋಯ್ತು. ನಿನ್ ಹೆಂಡ್ತೀನ ನೀನೇ ಕ್ಷಮಿಸಿಲ್ಲ ಅಂದ್ರ ಹೆಂಗ ಹೇಳು. ವಾರದಿಂದ ಅತ್ತಾಗ ಹೋಗಿಲ್ಲ, ಫೋನುವೆ ಮಾಡಿಲ್ಲ. ಬೋಜಪ್ಪ ಫೋನ್ ಮಾಡಿದ್ರು. ಗಂಡ ಹೆಂಡ್ರು ದೂರಾದ್ರ ಎಲ್ಲ ಸರಿ ಹೋದ್ದ. ಇವತ್ತು ನಾವು ನಿನ್ ಮಾವನ ಊರಿಗ ಹೋಯ್ತಾವಿ. ನೀನು ಪ್ರಿಯಾ ಮನ್ಗ ಹೋಗು. ಅವಳ ಜೊತಲಿ ಎರಡು ದಿನ ಇದ್ದು ಹಂಗೇ ಮದುಗ್ಬಾ ಎನ್ನಲು ತಲೆ ಆಡಿಸಿದ. ಎಷ್ಟಾದರೂ ಪ್ರೇಮಿಸಿದ ಮಡದಿಯಲ್ಲವೇ? ರುದ್ರ, ನೀನು ಸಂದ್ಗ ಬಾ ಸಪ್ತ ಕರ್ಕಂಡು. ಅದೇನೋ ಇವತ್ತು ಕೊನೆ ದಿನವಂತ. ಇನ್ನು ಕಾಲೇಜ್ಗ ಹೋಗಂಗಿಲ್ಲ ಅಂತಿತ್ತು ಕೂಸು. ಕಾಲೇಜಿಂದ ಬಂದ್ಮ್ಯಾಲ ಅಳುಕಾಗ ಹೊತ್ತುಗ್ ಮುಂಚೆ ಕರ್ಕಂಡ್ ಬಾ ಎಂದು ಹೇಳಿ ಹೊರಟರು. ಮೂವರನ್ನೂ ಕಾರ್ ಮಾಡಿ ಕಳುಹಿಸಿಕೊಟ್ಟ ರುದ್ರ. ಪ್ರಸಾದ್ ಅಪ್ಪನ ಮಾತಿಗೆ ಸರಿ ಎಂದಿದ್ದವ ನಾನು ಪ್ರಿಯಾ ಮನೆಗೆ ಹೋಗ್ತೀನಿ ಅತ್ಗೆ, ನೀವು ಬೀಗ ಹಾಕಿ ಬೀಗ ತೆಗೆದುಕೊಂಡು ಹೊರಡಿ.
ಎಂದೇಳಿ ಹೊರಟ. ಬೆಳಗ್ಗೆ ಸಪ್ತಳ ಕಾಲೇಜಿಗೆ ಬಿಟ್ಟು ಬಂದ ರುದ್ರ ಸಂಜೆ ಸಪ್ತಳನ್ನು ಮನೆಗೆ ಬಿಟ್ಟು ಹೊರಡಲು ತಯಾರಾಗುವಂತೆ ಹೇಳಿ ಹೊಲದತ್ತ ಹೋದ. ಹೊಲದಿಂದ ಮರಳಿ ಬರಲು ಪಕ್ಕದ ಮನೆಯ ಅಜ್ಜಿಯೊಂದು ತನ್ನ ಮನೆಯಿಂದ ಹೊರಗೆ ಬರುವುದು ಕಂಡವ ಏನ್ ತಾಯವ್ವ ನಮ್ಮನೆಗಂಟ ಬಂದಿದ್ಯಾ ಅವ್ವ ಇಲ್ವಲ್ಲ ಎನ್ನಲು ನಿಮ್ಮವ್ವ ಊರಿಗ್ ಹೋಗಿದ್ದು ನಂಗೊತ್ತಿಲ್ವಾ? ನಿನ್ ಹೆಂಡ್ರು ಹೊರಗಾಗಿವ್ನಿ ನೀರ್ ಬುಡಿ ಬನ್ನಿ ಅಜ್ಜಿ ಅಂದ. ಅದ್ಕ ನೀರ್ ಕಾಯ್ಸಿ ಬುಡಕ್ ಬಂದಿದ್ದಿ ಮಗ ಎಂದು ಹೋದರು. ಮನೆಯೊಳಗೆ ಬಂದು ಕುಳಿತ ಸಪ್ತ ಸ್ನಾನ ಮುಗಿಸಿ ಬಂದವಳು ಕುಳಿತಿದ್ದ ರುದ್ರನ ಕಂಡು ತಲೆ ತಗ್ಗಿಸಿ ರೀ ಇವತ್ತು ಊರಿಗೆ, ಅದು ನಾನು. ಎಂದು ತಡವರಿಸಿದಳು ಮುಜುಗರದಲ್ಲಿ. ಇವತ್ತು ಹೋಗದೇನು ಬ್ಯಾಡ ಬುಡು, ಒಂದ್ ಮೂರು ದಿವ್ಸ ಬುಟ್ಟು ಹೋಗವ, ನೀನು ಹೋಗು ಒಂದ್ಗಳಗ ಮಲಿಕ ಎನ್ನಲು ಅವನ ಮೊಗ ನೋಡಿದಳು. ಏನ್ ನೋಡ್ತಾ ನಿಂತೆ, ಏನಾರ ಬೇಕಾ ಹೆಂಗ ಹೇಳು ತತ್ತೀನಿ ಎನ್ನಲು ಏನೂ ಬೇಡ, ಅದು ನಾನು ಅಡುಗೆ ಕೋಣೆಗೆ ಹೋಗೋ ಹಾಗಿಲ್ವಲ್ಲ ನಿಮಗೆ ಟೀ ಊಟ ಎಲ್ಲ ಎನ್ನಲು ಜಗ್ಗ ಅಣ್ಣೋ ಎಂದು ಕೂಗುತ್ತ ಬರಲು ಸಪ್ತ ಕೋಣೆಗೆ ನಡೆದು ಬಿಟ್ಟಳು. ಜಗ್ಗನ ಜೊತೆ ಮಾತಿಗೆ ಕುಳಿತ ರುದ್ರ. ಅಣ್ಣೋ ಇನ್ನೇನ ಕತ್ಲಾಯ್ತದ ಹೊಂಟು ಬಿಡದಲ್ವಾ ಎಂದ ಜಗ್ಗ. ಇವತ್ತು ಹೋಗಲ್ಲ ಮೂರು ದಿನ ಬುಟ್ಟು ಹೋಯ್ತೀವಿ ಎಂದ. ಮೂರು ದಿನ ಬುಟ್ಟು, ಓ ಆಯ್ತು ಆಯ್ತು ಎಂದು ತಲೆ ಕೆರೆದು ನಗಲು ಅವನ ತಲೆಗೆ ಮೊಟಕಿ ತಲೆ ನೋಯ್ತದ ಒಸಿ ಹಾಲು ಕರ್ಕಂಡ್ ಬಾ ಟೀ ಕುಡಿಬೇಕು ಎನ್ನಲು ಜಗ್ಗ ಹಾಲು ಕರೆಯಲು ಕೊಟ್ಟಿಗೆಯತ್ತ ನಡೆದ. ಜಗ್ಗ ಹಾಲು ಕರೆದುಕೊಂಡು ಬಂದು ನೋಡಿದರೆ ರುದ್ರ ಅಡುಗೆ ಕೋಣೆಯಲ್ಲಿ ಟೀ ಕಾಯಿಸಲು ನಿಂತಿದ್ದ. ಕಣ್ಣರಳಿಸಿ ಅವನನ್ನೇ ನೋಡುತ್ತ ನಿಂತವನ ಕೈಯಿಂದ ಹಾಲಿನ ಚೆಂಬು ಕಿತ್ತು ಅದ್ಯಾಕ್ಲಾ ಮಾಡಾದ್ದೆ, ನಾನ್ ಟೀ ಮಾಡಿದ್ದು ನೋಡೇ ಇಲ್ಲ ಕುಡ್ದೇ ಇಲ್ಲ ಅನ್ನಂಗ ನಿಂತಿದ್ಯಾ ಎನ್ನಲು. ಮನಾಲಿ ಯಾರೂ ಇಲ್ದಾಗ ನೀನು ಟೀ ಮಾಡಿದ್ ನೋಡಿವ್ನಿ, ಕುಡ್ದಿವ್ನಿ, ನೀ ಮಾಡ ಅಡ್ಗನೂ ನುಂಗಿವ್ನಿ. ಆದ್ರೆ ಇವತ್ತು ಅತ್ಕವ್ವ ಇದ್ರೂವೆ ಅಡ್ಗೆಮನೆಗ ಬಂದಿದ್ಯಲ್ಲ ಏನ್ ಸಮಾಚಾರ, ಅತ್ಕವ್ವ ಕೋಪ ಮಾಡ್ಕಂಡವ್ರಾ, ಪೂಸಿ ಹೊಡ್ಯಾಕ ಅಡ್ಗ ಮಾಡ್ತಿದ್ಯೋ ಹೆಂಗ ಎಂದು ಹುಬ್ಬು ಹಾರಿಸಲು. ನಿನ್ ತಲಾ, ಅವಳ್ಗ ಕ್ವಾಪ ಮಾಡ್ಕಳಕ್ಕೂ ಬರಾಕಿಲ್ಲ. ಈ ರುದ್ರ ಜೀವನ್ದಾಗ ಯಾರ್ನೂ ಪೂಸಿಯೂ ಹೊಡಿಯಾಕಿಲ್ಲ. ನಿನ್ ಅತ್ಕವ್ವ ಅಡ್ಗೆಮನೆಗಿವತ್ತು ಬರಾಕಿಲ್ಲ. ಈಗ ಟೀನ್ ಮಾಡ್ಕೊಡ್ತೀನಿ ಹಿಗ್ಗು, ರಾತ್ರುಗ ಅಡ್ಗನೂವೆ ನಾನೇ ಮಾಡ್ಕೊಡ್ತೀನಿ ನುಂಗು ಎಂದು ಅವನ ಕೈಗೊಂದು ಲೋಟ ಟೀ ಇಟ್ಟು ಎರಡು ಲೋಟ ಹಿಡಿದು ತನ್ನ ಕೋಣೆಯತ್ತ ಹೊರಟ. ಅವನ ನೋಡಿ. ಅಣ್ಣೋ ಟೀ ಕುಡ್ಕಂಡ್ ನಾನ್ ಹೋಯ್ತಾವ್ನಿ, ರಾತ್ರುಗ ಅಡ್ಗ ಆದ್ಮ್ಯಾಲ ಒಂದ್ ಮಿಸ್ಕಾಲ್ ಕೊಡು ಬತ್ತೀನಿ ಎಂದು ಮನೆಯಿಂದ ಹೊರಗೆ ನಡೆದ ಜಗ್ಗ. ಕೋಣೆಗೆ ಬಂದವನಿಗೆ ಕಂಡಿದ್ದು ಹೊಟ್ಟೆ ಹಿಡಿದು ಕಣ್ಣು ತೆರೆದೆ ಮುದುಡಿ ಮಲಗಿದ್ದ ಮಡದಿ. ತಗ ಟೀ ಕುಡ್ದು ಮಲಿಕ ಎನ್ನಲು ಎದ್ದು ಅವನನ್ನೇ ಪಿಳಿಪಿಳಿ ನೋಡಿದಳು.
ಯಾಕಂಗ್ ನೋಡ್ತಾ ಇದ್ಯಾ ನಾನೇ ಟೀ ಮಾಡಿದ್ದು. ಈ ಕಷಾಯ ಎಲ್ಲ ಮಾಡಕ್ ಬರಾಕಿಲ್ಲ ನಂಗ. ಟೀ ಮಾಡಕ್ ಬತ್ತ ಬೆಲ್ಲ ಹಾಕಿ ಟೀ ಕಾಯ್ಸಿವ್ನಿ ಎಂದು ಲೋಟ ಚಾಚಲು ಟೀ ಕುಡಿದು ಅವನನ್ನೇ ನೋಡಿದಳು. ಅವಳ ಪಕ್ಕದಲ್ಲಿ ಕುಳಿತು ಟೀ ಕುಡಿದವ ಈಗ ಮಲಿಕ ಅಡ್ಗ ನಾ ಮಾಡಿ ಏಳಿಸ್ತೀನಿ ಎಂದ. ಮಲಗೋಕೆ ಆಗ್ತಿಲ್ಲ ಹೊಟ್ಟೆ ನೋವು ಎಂದಳು. ಅವಳ ಮೊಗ ನೋಡಿದ್ದ. ಎರಡೂ ಕೈನಲ್ಲಿ ಸೊಂಟ ಒತ್ತಿ ಹಿಡಿದು ಭದ್ರವಾಗಿ ಕಣ್ಣು ಮುಚ್ಚಿ ತೆರೆದು ಕುಳಿತಳು. ಅವಳ ಪಕ್ಕದಲ್ಲಿ ಕುಳಿತು ನನ್ನೆದೆ ಮ್ಯಾಲ ಮಲಿಕಂದಿಯಾ ಎನ್ನಲು ಹೂಂ ಎಂದು ತಲೆ ಆಡಿಸಿದಳು. ಅವಳ ಪಕ್ಕ ಅಡ್ಡಾದವ ಎದೆ ಮೇಲೆ ತನ್ನವಳ ಅಪ್ಪಿ ತಲೆ ನೇವರಿಸುತ್ತ ತನ್ನ ಅವ್ವನಿಗೆ ಕರೆ ಮಾಡಿ ಅವ್ವ ನಾವು ಮೂರ್ದಿನ ಬುಟ್ಟು ಬತ್ತೀವಿ ಇವತ್ತು ಬರಲ್ಲ ನೀನ್ ಕಾಯ್ಬ್ಯಾಡ ಎಂದು ಫೋನ್ ಇಟ್ಟು ಕಣ್ಣು ಮುಚ್ಚಿದ. ರೀ ನೀವೆಷ್ಟು ಒಳ್ಳೆಯವರು. ಎಲ್ಲ ಜನ್ಮದಲ್ಲೂ ನೀವೇ ನನ್ನವರಾಗ್ಬೇಕು. ಎಷ್ಟು ಕಾಳಜಿ ಮಾಡ್ತೀರಾ. ಗದರುತ್ತ ಬೆದರಿಸುತ್ತ ಪ್ರೀತ್ಸೋದು. ಕಾಳಜಿ ಮಾಡೋದು ನಿಮ್ಮಿಂದ ಕಲೀಬೇಕು. ನನ್ನ ಮುದ್ದು ಒರಟು ಗಂಡ ನೀವು ಎಂದು ಮುದುಕ್ಕಿ ಚೂರು ಮೇಲೆ ಸರಿದು ಅವನ ಕೊರಳಿಗೆ ಮುತ್ತಿಡಲು ಹೊಟ್ಟೆ ನೋವಲ್ಲೂ ನಿನ್ ಕಳ್ಳಾಟ ನಿಲ್ಲಕಿಲ್ಲ ನೋಡು ಎಂದವನ ಧ್ವನಿಗೆ ಕಣ್ಣು ಮುಚ್ಚಿ ಕಳ್ಳ ನಗೆ ಹೊತ್ತು ಮಲಗಿದಳು. ಒಂದು ಸುತ್ತು ನಿದ್ದೆ ಮುಗಿಸಿ ಕಣ್ಣು ಬಿಡಲು ಗಂಡಯ್ಯ ಪಕ್ಕದಲ್ಲಿ ಇರಲಿಲ್ಲ. ಎದ್ದು ಹೊರಗೆ ಬರಲು ಅಡುಗೆ ಕೋಣೆಯಿಂದ ಹೊರ ಬಂದವ ಮುಖ ತೊಳ್ದು ಬಾ ಊಟ ಮಾಡುವ ಎನ್ನಲು ತಲೆ ಆಡಿಸಿ ಹೋದಳು. ತಾನೇ ತಟ್ಟೆಗೆ ಊಟ ಬಡಿಸಿ ತಂದು ಕೊಟ್ಟ ಮಡದಿಗೆ. ತಿಳಿಸಾರು ಅನ್ನ, ಉಪ್ಪಿಟ್ಟು ಇಷ್ಟೇ ನಂಗ್ ಬರದು ಎಂದ. ಅನ್ನ ಸಾರು ಕಲಸಿ ಬಾಯಿಗಿಟ್ಟು. ತುಂಬಾ ರುಚಿಯಾಗಿದೆ ರೀ ಸಾರು ಎಂದು ತುಟಿ ಅರಳಿಸಲು ಅವನೂ ಕೂಡ ತುಟಿ ಬಿರಿದು ಹೊರಗೆ ನಡೆದ. ಜಗ್ಗನಿಗೂ ಊಟ ಬಡಿಸಿ ತಾನೂ ಊಟ ಮಾಡಿದ್ದ. ತಾನೇ ಬೆಳಗ್ಗೆ ಪಾತ್ರೆ ತೊಳೆಯುವೆ ಎಂದು ಹೇಳಿದ್ದಳು ಸಪ್ತ. ಜಗ್ಗ ಹೊಲದ ಮನೆಗೆ ಹೋದರೆ ರುದ್ರ ಸಪ್ತ ಮಲಗಿದ್ದರು. ಬೆಳಗ್ಗೆ ಸಪ್ತ ಎಚ್ಚರವಾದಾಗ ಒಂಬತ್ತು ಗಂಟೆ. ರುದ್ರನಿಲ್ಲ ಮಗ್ಗಲಲ್ಲಿ. ಅವನಾಗಲೇ ಮಡದಿಯ ತಲೆ ನೇವರಿಸಿ ಮುದ್ದು ಮಡದಿ ಹಣೆಗೆ ಬೆಚ್ಚನೆಯ ಮುತ್ತೊಂದು ನೀಡಿ ಎದ್ದು ಹೋಗಿದ್ದ. ಹೊರಗೆ ಬಂದು ನೋಡಲು ಅವ ಕಾಣಲಿಲ್ಲ. ಸ್ನಾನ ಮುಗಿಸಿ ಬರಲು ಅಡುಗೆ ಮನೆಯಲ್ಲಿ ಕಂಡ. ರೀ ಇವತ್ತು ನಾನೇ ತಿಂಡಿ ಮಾಡ್ತಿದ್ದೆ ಎಂದು ಹತ್ತಿರ ಬಂದಳು. ದಿವಸ ನೀನೇ ಮಾಡು ಇವತ್ತು ನಾನ್ ಮಾಡವ ಅನ್ನುಸ್ತು ಮಾಡಿವ್ನಿ ಉಪ್ಪಿಟ್ಟು ಎಂದು ತಟ್ಟೆಗೆ ಉಪ್ಪಿಟ್ಟು ಬಡಿಸಲು. ಕಣ್ಣು ಮುಚ್ಚಿ ಘಮ ತೆಗೆದುಕೊಂಡು ಘಮ್ ಅಂತಿದೆ ಎಂದಳು. ಇಬ್ಬರೂ ಕುಳಿತು ತಿಂಡಿ ಮಾಡಿದ್ದರು. ಜಗ್ಗಂಗ ಡಬ್ಬಿಲಿ ತಗ ಹೋಯ್ತೀನಿ. ನಾನು ಬರದು ಮಧ್ಯಾಹ್ನ. ನೀನ್ ಮಲಗಿ ವಿಶ್ರಾಂತಿ ಮಾಡು. ಮಧ್ಯಾಹ್ನ ಅಡ್ಗ ಬೇಕಾರ ಮಾಡೈ ಎಂದು ಡಬ್ಬಿ ಬ್ಯಾಗ್ನಲ್ಲಿ ಹಾಕಿ ಹೊರ ನಡೆದ. ಅವನ ಕಾಳಜಿಗೆ ಮತ್ತೆ ಮತ್ತೆ ಸೋತು ಹೋದಳು. ಅತ್ತಮ್ಮನಿಗೆ ಕರೆ ಮಾಡಿ ವಿಷಯ ಮುಟ್ಟಿಸಿದ್ದಳು. ಅವರೂ ಸರಿ ಎಂದು ಸುಮ್ಮನಾದರು. ಮೂರು ದಿನ ಸರಾಗವಾಗಿ ಕಳೆದು ಹೋಯಿತು.
ಸಂಜೆ ಊರಿಗೆ ಹೊರಡಬೇಕಿತ್ತು. ರುದ್ರ ಏನೊಂದೂ ಹೇಳದೆ ಹೊರಗೆ ಹೋಗಿದ್ದ. ಸಪ್ತ ಸ್ನಾನ ಮಾಡಿ ಸೀರೆ ಉಟ್ಟು ತಯಾರಾಗಿದ್ದಳು. ಗಂಡನ ದಾರಿ ಕಾಯುತ್ತಿದ್ದಳು. ಬಾಗಿಲು ಬಡಿಯಲು ಬಾಗಿಲು ತೆರೆದಳು. ಬಾಗಿಲಲ್ಲಿ ರುದ್ರ. ಅವನ ವೇಷ ನೋಡಿ ಕಣ್ಣರಳಿಸಿ ಮಾತು ಮರೆಯೋದಿರಲಿ ತನ್ನನ್ನೇ ಮರೆತು ನಿಂತುಬಿಟ್ಟಳು. ಶೇವಿಂಗ್ ಮಾಡಿಸಿದೆ ಸಿಂಹ. ಕಟಿಂಗ್ ಕೂಡ ಮಾಡಿಸಿ ಬಂದಿದೆ ಅವಳ ಸಿಂಹ ಕಣ್ಣುಗಳ ಜೊತೆ ಬಾಯಿ ಬಿಟ್ಟು ತನ್ನನ್ನೇ ನೋಡುವವಳ ನೋಡಿ ಹಣೆ ಉಜ್ಜಿಕೊಂಡ. ಪಕ್ಕದಲ್ಲಿ ಬೇರೆ ಮುಸಿ ಮುಸಿ ನಗುತ್ತ ನಿಂತಿರುವ ಜಗ್ಗ. ಹಿಂದೆ ಆಟೋ ಶಬ್ದ ಮಾಡುತ್ತ ಬಂದು ನಿಲ್ಲಲು. ಲೋ ಅದೇನೋ ನೋಡಿ ಹೋಗು ಎಂದು ಮನೆಯ ಬದಿಯಿಂದ ಹಿತ್ತಲಿಗೆ ನಡೆದು ಹೋದ. ಸಪ್ತ ತನ್ನ ವರಸೆಗೆ ತಾನೇ ರೆಪ್ಪೆ ಬಾಗಿಸಲು ಅತ್ಕವ್ವ ಕಾಯಿ ಮೂಟೆ ತಗಂಡು ನಾನ್ ಆಟೋದಲ್ಲಿ ಮದುಗ ಹೊಯ್ತೀನಿ. ನೀವು ಅಣ್ಣಯ್ಯನ ಚಂದಾಗ್ ನೋಡ್ಕಂಡು ನಿಧಾನುಕ್ಕ ಬನ್ನಿ ಎನ್ನಲು. ತಲೆ ಎತ್ತದೆ ಒಳಗೆ ನಡೆದುಬಿಟ್ಟಳು. ಜಗ್ಗ ಮೂಟೆ ಆಟೋಗೆ ಹಾಕಿ ಹೊರಗಿಂದಲೇ ಕೂಗಿದ್ದ ಅಣ್ಣಯ್ಯ ಅತ್ಕವ್ವೋ ನಾನ್ ಹೊಂಟಿ ಎಂದು. ಸಪ್ತ ಬಾಗಿಲು ಹಾಕಿ ಬಚ್ಚಲು ಮನೆಗೆ ಬರಲು ರುದ್ರ ಸ್ನಾನಕ್ಕೆ ಕುಳಿತಿದ್ದ. ಇಬ್ಬರೂ ಮೌನಕ್ಕೆ ಶರಣಾಗಿದ್ದರು. ರುದ್ರನ ತಲೆಗೆ ನೀರು ಬಿಟ್ಟು ಬಟ್ಟೆ ಇಟ್ಟು ಕೋಣೆಗೆ ಹೋಗಿ ಕುಳಿತುಬಿಟ್ಟಳು. ಶಿವಾ, ಇವ್ರು ನಿಜವಾಗಿಯೂ ಕಟಿಂಗ್ ಶೇವಿಂಗ್ ಮಾಡಿಸಿ ಬಂದಿದಾರಾ? ಮೊದಲೇ ನನ್ನ ಕಣ್ಣಲ್ಲೇ ಕಾಡ್ತಿದ್ರು. ಈಗ ಒಳ್ಳೆ ಚಂದ್ರನ ಹಾಗೆ ಕಾಣ್ತಾ ಇದಾರೆ. ನೋಡಿದ್ರೆ ನೋಡ್ತಾನೆ ಇರ್ಬೇಕು ಅನ್ನಿಸ್ತಿದೆ. ಗಲ್ಲದ ಮೇಲಿರೋ ಆ ಮಚ್ಚೆ ನೋಡಿದೆ ಇವತ್ತು. ಇಷ್ಟು ದಿನ ಫೋಟೋದಲ್ಲಿ ನೋಡಿದ್ದೆ. ಇವತ್ತು ಆ ಮಚ್ಚೆ ನೋಡಿ ಕಳೆದೇ ಹೋದೆ ಎಂದು ನಾಚಿ ಮುಖ ಮುಚ್ಚಿ ಕುಳಿತಳು. ಅವಳಿಗಾದ ಖುಷಿ ಅಷ್ಟಿಷ್ಟಲ್ಲ. ಕೋಣೆಗೆ ಬಂದವ ಅಂಗೈನಲ್ಲಿ ಮುಖ ಮುಚ್ಚಿ ಕುಳಿತ ಮಡದಿ ನೋಡಿ ಸಾಕು ಬಿಡು ನಾಚಿದ್ದು, ಈಗ್ಲೇ ತೀರಿಸಿಬಿಡ್ಬ್ಯಾಡ ಎಂದವನತ್ತ ಗೊಂದಲದಲ್ಲಿ ನೋಡಿದ್ದಳು. ತಯಾರಾಗದೆ ಹಾಸಿಗೆ ಮೇಲೆ ಅಡ್ಡಾದ. ಮತ್ತಷ್ಟು ಗೊಂದಲ ಅವಳಿಗೆ. ರೀ, ಈಗ ಊರಿಗೆ ಹೋಗೋದಿಲ್ವಾ ಎಂದಳು. ಏನೂ ಹೇಳದೆ ಅವಳನ್ನೇ ದಿಟ್ಟಿಸಿದ. ಅವನ ಹೊಳೆವ ಕಂಗಳ ನೋಡಿ ರೆಪ್ಪೆ ಬಾಗಿಸಿದಳು. ಮೇಲೆದ್ದವ ಈಗ ಹೋಗಕ್ ಮನಸಾಯ್ತಿಲ್ಲ ಎಂದವನ ಧ್ವನಿಯಲ್ಲಿ ಮಾದಕತೆಯೇ ತುಂಬಿ ಹೋಗಿತ್ತು. ಅದು ಅವಳ ಅರಿವಿಗೂ ಬಂದಿತ್ತು. ಬೊಗಸೆಯಲ್ಲಿ ತನ್ನವಳ ಮೊಗ ತುಂಬಿಕೊಂಡವ ಹಣೆಗೆ ಮುತ್ತಿಟ್ಟು ತುಂಬಿದ ಕೆನ್ನೆಗಳ ಮುದ್ದಿಸಲು ಆರಂಭಿಸಿದ್ದ. ಸಂಜೆಯ ತಂಪು ತಂಗಾಳಿ ಹೊರಗೆ ನವಿರಾಗಿ ಬೀಸುತ್ತಿತ್ತು. ಗಾಳಿಯ ತಾಳಕ್ಕೆ ಮರಗಿಡಗಳು ಬಾಗಿ ಬಳುಕುತ್ತಿದ್ದವು.
ಜೊತೆಗೆ ಮಳೆ ಬರುವ ಸೂಚನೆ. ಇಳೆಗೆ ತಂಪಾಗುವ ಕಾತುರ. ಹಕ್ಕಿಗಳು ರೆಕ್ಕೆ ಬಡಿಯುತ್ತ ಗೂಡಿಗೆ ಮರಳುತ್ತಿದ್ದವು. ಚಿಟ್ಟೆಗಳು ಆಕಾಶದ ತುಂಬ ಹಾರಿ ವಿಹರಿಸುತ್ತಿದ್ದವು. ರುದ್ರ ತನ್ನವಳ ಸೆಳೆತಕ್ಕೆ ಸಿಕ್ಕಿ ಬಿಡಿಸಿಕೊಂಡು ಹೋಗುತ್ತಿದ್ದವ ಇಂದು ತಾನಾಗೇ ತನ್ನವಳ ಪ್ರೇಮದ ಸುಳಿಯಲ್ಲಿ ಬಂಧಿಯಾಗಲು ಕಾತುರ ತೋರುವಂತೆ ಕಾಣುತ್ತಿದ್ದ. ರುದ್ರನ ಮುತ್ತಿನ ರಾಶಿಗಳು ಮೊಗದ ತುಂಬ ಕಾಣದ ಸಿಹಿ ಮುದ್ರೆಯೊತ್ತುತ್ತ ಅವಳ ತನುವಿನಲ್ಲಿ ಕಂಪನ ಸೃಷ್ಟಿಸುತ್ತಿದ್ದವು. ಇಂದು ಹೊಸದಾಗಿತ್ತು ರುದ್ರನ ಪ್ರೇಮ. ಮುತ್ತಿನಿಂದ ಮುಂದುವರೆಯದ ಪತಿ ಇಂದು ಅಪ್ಪುಗೆಯಲ್ಲಿ ಮಡದಿಯ ಬಂಧಿಸಿ ಪಿಸುನುಡಿದಿದ್ದ. ಮುಂದುವರೆಯಲಾ? ನಮ್ಮ ಸಂಸಾರ ಆರಂಭಿಸಲಾ? ನೀನು ಒಪ್ಪಿದರಷ್ಟೇ ಮುಂದಿನದು. ಈ ಒರಟನ ಪ್ರೀತಿ ಒರಟಾ? ನನಗೆ ಗೊತ್ತಿಲ್ಲ. ನಿನ್ನ ಜೊತೆ ಈಗ ನಾನು ಕಂಡುಕೊಳ್ತೀನಿ. ಹೇಳು ನೀನು ಹೂಂ ಅಂದ್ರೆ ಈ ಕ್ಷಣ ನನ್ನ ನಿನ್ನ ಪ್ರೇಮ ಕಲ್ಯಾಣ ಎಂದು ಕೇಳಲು ಬೇಡ ಎಂದು ಹೇಗೆ ಹೇಳಿಯಾಳು? ಹಾಗಂತ ನಾಚಿಕೆ ತೊರೆದು ಬೇಕೆಂದು ಸಹ ಹೇಳಲಾರಳು. ಅದಾಗಲೇ ತನುವಿನೊಳಗೆ ಮಿಂಚೊಂದು ಮೊಳಕೆ ಹೊಡೆದು ಮೈತುಂಬ ಹಬ್ಬಲು ತಯಾರಾಗಿದೆ. ತನ್ನವಳ ಮೌನ ಕಂಡವ ಭುಜ ಹಿಡಿದು ತುಸು ಹಿಂದೆ ಸರಿಸಿ ನಿಂಗಿಷ್ಟ ಇಲ್ಲ ಅಂದ್ರ ಬ್ಯಾಡ ಎಂದು ಹಿಂದೆ ಸರಿಯಲು ತಾನೇ ಮುಂದಾಗಿ ಅವನ ಗಲ್ಲದ ಮೇಲಿನ ಮಚ್ಚೆಗೆ ತುಟಿಯೊತ್ತಿ ರೆಪ್ಪೆ ಮೇಲೆತ್ತಿ ನಾಚಿಕೆಯ ಕಡಲಾಗಿದ್ದ ಕಂಗಳಲ್ಲಿ ತನ್ನವನ ಕಣ್ಣುಗಳ ನೋಡಿದ್ದಳು. ಇಂದು ಆ ಕಂಗಳಲ್ಲಿ ಪ್ರೇಮದ ಜೊತೆ ಆಸೆ ಬಯಕೆಗಳ ಮಿಶ್ರಣ ಕಂಡಿತ್ತು. ತುಟಿ ಬಿರಿದು ಅವನ ಅಪ್ಪಿ ಕೊರಳಲ್ಲಿ ಮೊಗ ಸೇರಿಸಿ ಮೃದುವಾಗಿ ಚುಂಬಿಸಲು. ಸರಿದಿದ್ದ ಅವನ ಬಾಹುಗಳು ಮತ್ತೆ ಅವಳ ನಡು ಬಳಸಿದ್ದವು. ಇನ್ನಷ್ಟು ಮತ್ತಷ್ಟು ಎನ್ನುವಂತೆ ಬಿಗಿಯಾದವು. ನಮ್ಮ ನಡುವೆ ಆ ಗಾಳಿಗೂ ಪ್ರವೇಶವಿಲ್ಲ. ಈ ಕ್ಷಣ ನಾವಿಬ್ಬರೇ. ಈ ಕ್ಷಣ ನಮಗಿಬ್ಬರಿಗೆ. ನಾವಿಬ್ಬರು ಒಬ್ಬರಾಗುವ ಈ ಕ್ಷಣ ನಮ್ಮ ಬದುಕಿನ ಶಿಖರದ ತುದಿಯಲ್ಲಿ ನೆಲೆಸಲಿ, ನೆನಪಾಗಲಿ ಎನ್ನುವಂತೆ. ಪ್ರೇಮ ಪಾಠವೇ ತಿಳಿಯದವ ತನ್ನವಳಿಗೆ ಪ್ರೇಮದ ಬಹು ಅಧ್ಯಾಯ ತಿಳಿಸಿಕೊಡಲು ತಯಾರಾಗಿದ್ದ. ಮತ್ತಷ್ಟು ಮಗದಷ್ಟು ಮುದ್ದಿಸಿದ್ದ ತನ್ನವಳ ವದನವ. ದೀರ್ಘವಾಗಿ ಸವಿದಿದ್ದ ಜೇನಿನ ಅಧರಗಳ. ಅವನ ಅತಿಯಾಗಿ ಕೆಣಕುವ ನೀಳ ಕೊರಳಲ್ಲಿ ಮೊಗದೂರಿ ಅವಳು ಉಸಿರು ಬಿಗಿ ಹಿಡಿಯುವಂತೆ ಮಾಡಿದ್ದ. ತನ್ನವ ಪ್ರಣಯ ರುದ್ರ ಆಗುವ ಪರಿಗೆ ನಾಚಿ ಅವನಿಂದ ಬಿಡಿಸಿಕೊಂಡವಳ ಬಿಟ್ಟಿರಲಾರೆ ಎಂಬಂತೆ ಹೊತ್ತು ಹಾಸಿಗೆ ಮೇಲೆ ಉರುಳಿದ್ದ.
ಇನ್ನೇನಿದ್ದರೂ ಅಲ್ಲಿ ಅವರಿಬ್ಬರ ತನು ಮನ, ಬಿಸಿ ಉಸಿರು, ತುಟಿಕಚ್ಚಿ ಸಹಿಸುವ ಹಿತವಾದ ನೋವು, ಸಿಹಿಯಾದ ಮುತ್ತಿನ ರಾಶಿ, ಕೆನ್ನೆಯ ರಂಗು, ತಂಪಲ್ಲಿಯೂ ಜಾರುವ ಬೆವರಿನ ಹನಿಗಳು, ಬೆಸೆದ ತನುಗಳು, ಮಿಡಿಯುವ ಮನಗಳು ಇವುಗಳಿಗಷ್ಟೇ ಜಾಗ. ಪ್ರಪಂಚದ ನಡುವೆಯೂ ಪ್ರಪಂಚವನ್ನೇ ಮರೆತು ತಮ್ಮ ಹೊಸ ಪ್ರಪಂಚದಲ್ಲಿ ಹೆಜ್ಜೆಯಿಟ್ಟಿದ್ದರು ಜೊತೆಯಾಗಿ. ಮೇಘಗಳ ಬೆಸುಗೆ, ಸುರಿದ ವರ್ಷಧಾರೆ, ಭೂರಮೆಗೆ ವರುಣನ ಸಿಂಚನ, ರೆಕ್ಕೆ ಬಿಚ್ಚಿ ಕುಣಿದ ನೈದಿಲೆ, ಬಳುಕಾಡಿದ ಹಸಿರು ಸಸ್ಯರಾಶಿ. ಬೆಳಕಲ್ಲಿ ಆರಂಭವಾದ ಶೃಂಗಾರದೂರಿನ ಪಯಣ ತಲುಪಿದಾಗ ಇರುಳು ಕಂಡಿತ್ತು. ಭೋರ್ಗರೆದು ಸುರಿದು ಶಾಂತನಾಗಿದ್ದ ವರುಣ. ತಣಿದು ತಂಪಾಗಿದ್ದಳು ಭೂದೇವಿ. ನೈದಿಲೆ ಕುಣಿದು ತನ್ನ ಸ್ಥಳಕ್ಕೆ ಮರಳಿದ್ದಳು. ಹಕ್ಕಿಗಳು ಬೆಚ್ಚನೆ ಗೂಡಿಗೆ ಸೇರಿದ್ದವು. ಸಸ್ಯರಾಶಿ ಹೊಸದಾಗಿ ಕಂಗೊಳಿಸಿತ್ತು. ಮೇಘಗಳು ಕರಗಿಹೋಗಿ ಚಂದಿರನ ಆಗಮನವಾಗಿ ಧರೆಗೆ ಹೊಂಬೆಳಕು ಚೆಲ್ಲುತ್ತಿದ್ದ ಶಶಿ. ರುದ್ರ ಗುಟ್ಟಾಗಿ ಕೂಡಿಟ್ಟ ಪ್ರೇಮದ ಸ್ವಾದ ಸಪ್ತಳಲ್ಲಿ ಹಂಚಿಕೊಂಡಿದ್ದ. ತನ್ನ ಸರ್ವಸ್ವವನ್ನು ಇನಿಯನ ಕಾಡುವಿಕೆ ಮಧ್ಯ ಎಳೆ ಎಳೆಯಾಗಿ ತೆರೆದು ಅರ್ಪಿಸಿದ್ದಳು. ಅಲ್ಲೊಂದು ಮೌನ ಸಂಭಾಷಣೆಯಿತ್ತು. ಏರುವ ಎದೆಬಡಿತದ ನಡುವೆ ಕದ್ದಾಲಿಸಿದ ಹೊಸ ಪಾಠವಿತ್ತು. ಗುಟ್ಟಾಗಿ ನೀಡಿದ ದಕ್ಷಿಣೆಯಿತ್ತು. ಬೆಸೆದ ತನುವಿನ ನಡುವೆ ಪಡೆದರೂ ತೀರದ ದಾಹವಿತ್ತು. ಕೊಟ್ಟರೂ ತೀರದ ಸಾಲದ ಹೊರೆಯಿತ್ತು. ಇಬ್ಬರಿಗಷ್ಟೇ ತಿಳಿದ ಗುಟ್ಟು ಸೃಷ್ಟಿಯಾಗಿತ್ತು. ಪ್ರಳಯ ರುದ್ರನೆಂಬ ಸಿಂಹವು ಸಪ್ತಮಿಯೆಂಬ ಮೊಲದ ಪ್ರೀತಿಯ ಮೋಡಿಗೆ ಸಿಲುಕಿ ಪ್ರಣಯ ರುದ್ರನಾದ. ಹೊಸ ಸಂವತ್ಸರ ಆರಂಭವಾಗಿತ್ತು. ಹೊಸ ಮನ್ವಂತರ ಶುರುವಾಗಿತ್ತು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.